ಸೂಳರ ಮೂಗ ಕೊಯ್ದು ಬಿಡುವೇನು, ನಗದಿ ಮಾತುಗಳು ತೆಗೆದು ತೆಗೆದು ನಿಂತು ಹಾಡುವೆನು. ಹೆರಗುಡದಕ್ಕಿ ತುರುವಿನಲ್ಲಿ ಹಳ್ಳ ಯಾಕ ಇತ್ತ ಮಲ್ಲಿ, ಋಷಿ ಅಗಸ್ತ್ಯ ಬಂದ ಮ್ಯಾಲೇನು ಕಾರಣೇನು, ಆ ಹರಳ ಯಾರು ಜವಾಬ ಕೊಡು, ಆ ಹರಳ ಯಾರು ಜವಾಬ ಕೊಡುವ. ಐದು ಮಂದಿ ಗಣದರಿತು ಆರನೇ ಗಂಗ ಹೊರಳಿ ನೋಡುವುದು.
ಹೌದ್ ಹೌದು.
ಖರೆ ಹೇಳ ನಿನ್ನ ದ್ರೌಪದಿ ಧರ್ಮ ಹೌದೇನು? ಮಾತಿಗೊಮ್ಮೆ ಹೇಳ್ತಾಳ, ನಾವು ಸುಳ್ಳು ಹೇಳಂಗಿಲ್ಲತ್ತ.
ಹೌದ್ ಹೌದಲ್ರಿ.
ಇವರು ಸಹ ದ್ರೌಪದಿ ಇದ್ದಕ್ಕೆ ಸುಳ್ಳು ಹೇಳ.
ಹೇಳ್ರಿ ಮಾಸ್ತರ.
ಕೃಷ್ಣ ಪರಮಾತ್ಮ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಂಚಪಾಂಡವರಿಗೆ ಕರ್ಕೊಂಡು ಬಂದ.
ಹೌದ್.
ದ್ರೌಪದಿಗೂ ತಗೊಂಡು ಬಂದಿದ್ದ ಅವ ಸಂಗಾಟ. ಏ ನಿಮ್ದು ಏನಾರ ಮನುಷ್ಯನೊಳಗೆ ಇದ್ದಿದ್ದು ಎಲ್ಲ ಖರೆ ಹೇಳ್ರಿ, ಆ ನೀಲ್ ಹಣ್ಣು ಉಲ್ಟಾ ಹೋಗೈತಿ ಅಂತ ನೋಡ್ರಿ ಇಲ್ಲ ಏನಾದ್ರು?
ಹೌದ್. ಹೌದಲ್ರಿ.
ಈಗಿನ ಸುಳ್ಳು ಹೇಳಿದ್ರು ಯಾರು ದ್ರೌಪದಿ ಇದ್ದಕ್ಕಿ.
ಹೌದ್.
ಐದು ಮಂದಿ ಗಂಡದರಿದ್ರು, ಆರನೇದವನ ಮ್ಯಾಗ ಮನಸ್ಸು ಮಾಡಿದ್ರು, ಅದನ್ನ ಒಳಗೆ ಮುಚ್ಚಿಟ್ಕೊಂಡಿಕ್ಕಿ ಸುಳ್ಳು ಹೇಳಿದ್ರು.
ಹೌದ್ ಹೌದಲ್ರಿ.
ಅದಕ್ಕಾಗಿ ಆ ನೀಲ್ ಹಣ್ಣ ಮ್ಯಾಗ ಹೋಗ್ತಿತ್ತು, ಮತ್ತೆ ತೆಳಗ್ ಬಂದು ಬೀಳ್ತಿತ್ತು ಸುಳ್ಳು ಹೇಳೋದಶಿಂದೆ.
ಹೌದ್.
ಈಕಿ ಸುಳ್ಳು ಹೇಳ್ಯಾಳ ತಳದಾಗೆ ಮೊದಲೇ.
ಏ ಹೇಳ್ಯಾರಲ್ರಿ.
ನಮಗೆ ಹೇಳ್ತಾಳ, ನಾವು ಸುಳ್ಳು ಹೇಳಂಗಿಲ್ಲ ಅಂತ ಹೇಳ್ತಾಳ.
ಹೌದ್ ಹೌದು.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಐದು ಮಂದಿ ಗಂಡದರಿತು ಆರನೇ ಹೊರೆ ನೋಡುವುದು, ಕರೆ ಹೇಳ ನಿನ್ನ ದ್ರೌಪದಿ ಧರ್ಮ ಹೌದೇನು? ಹರಿದ ಕಾಯಿ ಹತ್ತಲಾಕ ಹೋಗಿತು ಸರಿಲಿಲ್ಲೇನು, ಅದೇ ಕಾರಣ ಅವಳ ಮರ್ಯಾದೆ ಎಲ್ಲ ತೆರಿಲಿಲ್ಲ.
ಏನು?
ಗುರು ಬೃಹಸ್ಪತಿಗಳಲ್ಲಿ ಕುವರ ಚಂದ್ರ ಕಲಿತ ಸಾಲಿ, ತಾರಾಚಂದ್ರಗ ಮನುಕೋಳಾಕ ಕರೀಲಿಲ್ಲೇನು, ಬಸರಾಗಿ ಬುಧನ ಹಡದಳ ತಿಂಡಿ ಮುರಿಲಿಲ್ಲ.
ಜಿಯ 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 ಜಿ.
ಬಸರಾಗಿ ಬುಧನ ಹಡದಳ ತಿಂಡಿ ಮುರಿಲಿಲ್ಲ.
ಜಿಯ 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 ಜಿ.
ಏ ಪುರುಷ ಸುಗ್ರೀವ ಇದ್ದು ಹರ್ಷ ವಿಭಾವದ ಮೂಗ ಮುರಿಯುದು, ವನಪ ಮಾಡಿ ತಾರ ವಾಲಿಗೆ ಕರೀಲಿಲ್ಲೇನು, ಚೌಡೇಶ್ವರಿ ರುಂಡ ವೀರಭದ್ರ ಕಡೀಲಿಲ್ಲೇನು, ಇವರ ಸರಸ್ವತಿ ಮೂಗ ಕೊಯ್ದು ದಕ್ಷಾನ ಹೊಡಿಲಿಲ್ಲೇನು, ಪಾರ್ವತಿ ಲಕ್ಷ್ಮಿ ಸರಸ್ವತಿಗೆ ಸಪ್ತ ಋಷಿಗಳ ಶಾಪ ಹತ್ತಿ ತ್ರಿಲೋಕದೊಳಗ ಬಂಜಿಯರಾಗಿ ಉಳಿಲಿಲ್ಲೇನು, ಹಾಡುವ ಹಡಿಶಾರಲ್ಲ ಅವರ ಸುದ್ದಿ
ಜಿಯ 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 ಜಿಯ.
ಹಾಡುವ ಹಡಿಸ್ಯಾರಲ್ಲ ಅವರ ಸುದ್ದಿ ಕೇಳಿಲ್ಲ.
ಜಿಯ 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 ಜಿಯ.
ಸೀರೆ ಹೊಲಿಸುವ ಆಸಕ್ಕಾಗಿ ಪಾರ್ವತಿ ಶಿಂಬಿಯಾಗ ಅವಾದು ಕೆಟ್ಟ. ಅನುಭವ ಇಲ್ಲದೆ ಅಡಗಿ ಅಟ್ಟಾಳ ಅಡಗಿಯ. ವಿಷ್ಣುನ ಶಾಪಕ ಲಕ್ಷ್ಮಿ ಹೆಣ್ಣ ಕುದಾರಿಯ ಕುದರಿಯಾಗ ಹೊಟ್ಟಿ ಹೆಣ್ಣ ಕುದುರೆಯಾಗಿ ಬಗ್ಗಿ ಭೋಗ ಕೊಟ್ಟ. ಆದ್ರದ ಪಿಂಡ ಅಶ್ವಿನಿ ಕುಮಾರರಿಗೆ ಹಡದ ಹವದು ಹಡದ. ಉದ್ರಿ ಎಲ್ಲ ರೋಕ ತುಗರ ಸರಳ ರೋಕ ತುಗರ ಸರ. ಯಮನ ಸತಿ ಶ್ಯಾಮಲಿ ಮನಸ್ಸು ಇಟ್ಟು ಮರ್ತನ ಮ್ಯಾಲಿ.
ಯಾರೇ
ಈಕಿ ಒಳಗಿಂದ ಒಳಗ ಹಾದ್ರಕ ಪದರ ಹಾಸಿಲ್ಲೇನು?
ಏನೋ
ವಾಯುದೇವನ ಹೆಂಡತಿ ಅರ್ಜುನಾಗ ಮೋಹಿಸಿಲ್ಲೇನು? ರುಕ್ಮಾಂಗದನ ಸುಳಿ ಅಗ್ನಿ ಒಳಗ ದಹಿಸಿಲ್ಲೇನು?
ಎಲ್ಲೇನೋ
ಹೆರಗುಡದಕ್ಕಿ ತುರುವಿನಲ್ಲಿ ಹರಳ ಯಾಕ ಇತ್ತ ಮಲ್ಲಿ? ಋಷಿ ಅಗಸ್ತ್ಯ ಬಂದ ಮ್ಯಾಲೆ ನಂಗು ಕಾರಣೇನು? ಆ ಹರಳ ಯಾರು ಜವಾಬ ಕೊಡು. ತಳದಾಗಿ ಸೃಷ್ಟಿ ಉತ್ಪತ್ತಿ ಆಗ್ಬೇಕಾದ್ರ ಇವ್ರು ಪ್ರಕೃತಿ ದೇವಿಯಿಂದ ಉತ್ಪತ್ತಿ ಆಗ್ಯದ ಅಂತ ಹೇಳಾಕಿ.
ಏನಾಗ್ಯದ್ರಿ? ಹೌದ್ ಹೌದು.
ಅಂದ್ರ ಆ ಪ್ರಕೃತಿ ದೇವಿ ಗರ್ಭ ಮಾಡ್ದವ್ರು ಯಾರು?
ಯಾರ್ರೀ ಮಾಸ್ತರ?
ಗರ್ಭ ಮಾಡ್ಲಾರ್ದೆ ಹಂಗೆ ಹಡ್ದಾಳು? ಏನು ತನ್ನಿಂದ ತಾನೇ ಹುಟ್ಸ್ಯಾವ?
ಹೌದ್ ಹೌದ್
ಎಲ್ಲಪ್ಪ ಇವ್ರು ಹೇಳಕತ್ತಾರಲ್ರಿ.
ಹೆಂಗ?
ಇವ್ರು ಗೋಲ್ಬಾಯಿ ಕಡಿ
ಹೌದ್ ಹೌದು
ಹಾ ಹಾ ಹಾ
ಹೆಣ್ಮಕ್ಳದೇ ಲಗ್ನ ಗಂಡಸರು ಬೇಕಾಗಿಲ್ಲ ಕಡಿ
ಹಾ ಹಾ.
ಹೌದ್ ಹೌದು
ಮ್ಯಾಗ
ಪ್ರಕೃತಿ ದೇವಿಗೆ ಆಕಿನ ಒಬ್ಬ ಗಂಡಿದ್ರು ಇದ್ದಿರ್ಬೇಕಲ್ಲ.
ಹೌದ್ ಹೌದಲ್ರಿ.
ಹೇಳ್ತಾಳ.
ಈ ಭೂಮಿಗೆ ಯಾಕೆ ನಮಸ್ಕಾರ ಮಾಡ್ತೀರಿ ಅಂತ ಕೇಳ್ತಾಳ ಆಕಿ.
ಹೌದು.
ತಂಗಿ, ಇಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಕೂಗುವ ಕುನ್ನಿ ಮಕ್ಕಳನ್ನು ಏನೆಂಬೆ ರಾಮನಾಥ ಅಂತ ಕೇಳ್ತಾರ.
ಹೌದು.
ಹೌದ್ ಹೌದು
ಇದು ಎಲ್ಲ ಜಗತ್ತೇ ಯಾರ್ದದ? ಜಂಗಮನಿಲ್ಲವ್ವ ಜಗದೊಳಗವ್ವ, ಜಗವೆಲ್ಲ ಜಂಗಮನ ಒಳಗವ್ವ ಅಂತ ಹೇಳ್ತಾರ.
ಹೌದ್
ಇದು ಜಗ ಎಲ್ಲ ಯಾರು ಹೊಟ್ಟೆಗದ?
ಜಂಗಮನ ಹೊಟ್ಟೆ ಹಾಕದ್ರಿ.
ಜಂಗಮನ ಹೊಟ್ಟೆ ಆಗದ ತಂಗಿ.
ಹೌದು.
ನಿನ್ನ ಹೊಟ್ಟಿ ತಾಳ್ತದ?
ಏ ಇವ್ರ ಹೊಟ್ಟೆ ಸಾಲ್ತದ್ರಿ.
ಬರೇ ನೋಡಿದಿಲ್ಲ ಇಲ್ಲಿ ಎಲ್ಲರ ದೇವ್ರು ಹೇಳ್ತಿರ್ತಾವ ಇವು ಜಡಿತ ಕೊಳ್ಳ ಹಾಕೊಂಡ್ಕಿರೆ ಹಾ ಹಾ ಹೂ ಹೂ ಮಾಡ್ತಿರ್ತಾವ ನೋಡಿರಿ ಇಲ್ಲ?
ಹೌದು. ಹೌದು ಹೌದಲ್ರಿ.
ಕೊಳ್ಳಿ ಹಾಕೊಂಡು ಕುಣಿತಿರ್ತಾವ ಒಂದು ಸೌನ. ಅಲ್ಲಿ ಕೇಳೋಣ ಏನಂತಾವ?
ಹೌದು ಹೌದು. ಏನಂತಾವ್ರಿ?
ದೇವ್ರು ಬಂದದ ದೇವ್ರು ಬಂದದ ಅಂತಿರ್ತಾವ ಇವ್ರು.
ಹೌದು ಹೌದು.
ಆ ದೇವ್ರು ಬಂದಿದ್ದು ಕಾಣ್ತದ ಈಕಿನ ಕಣ್ಣಿಗೆ?
ಎಲ್ಲಿಂದ ಕಾಣುತ್ತದ್ರಿ?
ಬರೇ ಒಂದು ಸುಳುಕು ಬಂದಿರ್ತದ್ರಿ. ಈ ನಮ್ಮನೆ ಜಿಗಿದಾಡ್ತಾವ ಒಂದು ಸೌಂಡ್ ಟಾನ್ ಟಾಣ.
ಹೌದು ಹೌದು.
ಮತ್ತ ಪೂರಾ ಒಳಗೆ ಹೊಕ್ರ ಇವು ಹ್ಯಾಂಗ ಉಳಿತಾವ ದೇವ್ರ?
ಏ ಉಳಿಯಂಗಿಲ್ರಿ ಮಾಸ್ತರ,
ಈಕಿನ ಶರೀರ ತಾಳ್ತದ ದೇವ್ರ ಹೊಕ್ರ?
ತಾಳಂಗಿಲ್ಲಲ್ರಿ.
ನಿಜವಾದ ದೇವ್ರಿಕಿನ ಬಲಿ ಹೊಕ್ತಪ್ಪ ಅಂತ ತಾತನ ತೂತಾಗ್ತದ ಈಕಿನ ಶರೀರ.
ಹೌದು ಹೌದು.
ಇದು ಈಕಿ ಏನೋ ಜಿಗಿದಾಡಿ ಹೇಳಕತ್ತ.
ಹೌದು
ಇವ್ರ ಶರೀರ ಬೆಳಿಲಾಕತ್ತ, ನಾನು ಅದಕ್ಕೆ ಇಜ್ಜತ್ ಕೊಡ್ತೀನಿ.
ಆ
ಹೌದು
ಇವ್ರ ಶರೀರ ಬೆಳೀತದ, ಇಜ್ಜತ್ ಕೊಡ್ತೀನಿ.
ಹೌದ್.
ಅದ್ರಾಗ ನಮ್ಮ ಪ್ರಾಣ ಈ ಶರೀರ ಬೆಳೆದಂಗೆ ಒಳಗೆ ಬೆಳೆದೀನಂದ್ರೆ ಹಾ
ದಾಂಡಿಗೆ ಆಗಿದ್ನಂದ್ರ ಈ ಶರೀರ ತಾಳ್ತಿತ್ತಂದಿ?
ಹೌದು ಹೌದಲ್ರಿ.
ಹಾ
ಏ ತಾಳಂಗಿಲ್ಲ ಮಾಸ್ತರ.
ತಾಳಂಗಿಲ್ಲ ತಾಳಂಗಿಲ್ಲ.
ಲಾರಿ ಟೂಪ್ ಹೊಡೆದಪ್ಪಲೆ ಹೊಡಿತಿತ್ತಿದು.
ಹೌದು ಹೌದು.
ಹಾ ಹಾ ಹಾ. ಅದಕ್ಕೆ ಅವ ಮತ್ತೊಂದು ಏನ್ ಕೇಳಂತಮ್ಮ, ಹನುಮಾನ್ ದೇವ್ರ ಗದ ಎಟ್ಟು ವಜ್ಜ ಅದ, ಹನುಮಾನ್ ದೇವ್ರ ಗದ ಎಟ್ಟು ವಜ್ಜ ಅದ, ಎಟ್ಟು ಉದ್ದದ ಅಂತ ಕೇಳ ನಾವು.
ಏನ್ ಕೇಳ್ಯಾರಿ? ಹೌದು. ಹೌದಲ್ರಿ ಕೇಳ್ಯಾರ.
21 ಟನ್ ಅದ ನೋಡು ತಮ್ಮ ಅದು.
ಹೌದು ಹೌದು.
ಹನುಮಾನ್ ದೇವ್ರ ಗದ 21 ಟನ್ ಅದ, 45 ಫೀಟ್ ಉದ್ದದ.
ಹೌದು.
ಇದು ಯಾರು ಕೊಟ್ಟಾರಪ್ಪ ಅಂತ ಕೇಳಿದ್ರೆ ಹನುಮಾನ್ ದೇವ್ರಿಗೆ ಕುಬೇರ ದೇವ್ ಮಾತ್ರ ಹನುಮಾನ್ ದೇವ್ರಿಗೆ ಗದ ಕೊಟ್ಟಾನ.
ಹೌದು.
ನಿನ್ನ ಸಂಸಾರ ತೀರ್ತಪ್ಪ ಅಂತಂದ್ರೆ ಓದ್ಕೊಂಡವ್ರಿಗೆ ಕೇಳು.
ಹೌದು ಹೌದಲ್ರಿ.
ಅದಕ್ಕೆ ಅವ್ರು ಮೊದಲು ಹೇಳಿದ ಪ್ರಶ್ನೆ ಅಲ್ಲ ಅಂತ ಹೇಳಕತ್ತಾರ.
ಹೌದು ಹೌದು ಹೇಳ್ಯಾರ.
ಮತ್ತೆ ಅಲ್ಲಪ್ಪ ಅಂತಂದ್ರೆ ನೀವು ಹೇಳ್ಬೇಕಾಗಿತ್ತಲ್ಲ.
ಹೌದಲ್ರಿ.
ಅವ್ರ ಪುಸ್ತಕದಾಗ ಏನು ಮತ್ತೆ ಬ್ಯಾರೆ ಬರ್ದಿರ್ಬೇಕು, ಯಾವಾದ್ರ ಓದಿರ್ಬೇಕು ಅವರು.
ಹಾ ಹಾ ಹಾ.
ನಾವೊಂದು ಬ್ಯಾರೆ ಓದಿವಿ.
ಹೌದು ಹೌದು.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ್ರಿ?
ಏ ತುಳಜಾಪುರದ ತುಳಜಾ ಭವಾನಿ ತುಳುಕಿ ಮಾಡಿ ಕೊಂಡಳ ಹಾನಿ, ಇವರ ಹುಳುಗಡಿಕಿ ಹೆಂಗ ಸರ ಸುದ್ದಿ ಹೇಳಿ ಇನ್ನೇನ. ಲಾಲೆ ಮಶಾಕ ಶರಣ ಆಳಂದ ಗುಡ್ಡಕ ಬಂದಾನ್ ಒಂದಿನ, ಕೊಡು ಜಾಗ ಅಂತ ಚಿಗುರಿ ಚರ್ಮದಕ್ಕೆ
ಬಟ್ಟೆ ಬೇಡನ
ದಾರಿನಾಳತಿ ಮಾಪ ಹಿಡಿದು ಪೂರ್ತಿ ಗುಡ್ಡಕ ಸುತ್ತ ಹೈದು, ಎರಡು ಮಾರ ಜಾಗ ಕಡಿಮೆ ಬಿತ್ತು ಆ ಕ್ಷಣ, ಬರ್ತಿ ಮಾಡುವಂತ ಹಿಡಿದು ಮುಕುಳಿ ಮ್ಯಾಲ, ಬರ್ತಿ ಮಾಡುವಂತ ಹಿಡಿದು ಮುಕುಳಿ ಮ್ಯಾಲ. ಕಬರಹಾರಿ ಎಂಬ ಭಾಯಿ ಅಬ್ರು ಕಾಂಜಿ ಓಡಳ ಮಾಯಿ, ಯಪ್ಪ ಕಾಲ ನಿಲ್ಲಲಿಲ್ಲ ಅಲ್ಲಿಂದ ತುಳಜಾಪುರ ತಾನ. ಅಲ್ಲಿಂದ ವರ್ಷಕ್ಕೆರಡು ಎಣ್ಣೆ ಕೊಡ ಬರ್ತಾವ ಇಲಿತಾನ. ಮಲ್ಯಾರ ಎಲ್ಲಿ ಹೋಗಿದ್ರೆ ಎಷ್ಟೋ ಎಲ್ಲ
ಆಗೋತಾರ.
ಬತ್ಲೆ ಹೆಂಗಸರು ಷಣ್ಮುಖಗ ಬೆನ್ನ ಹತ್ತಿ ಸಾಗಿದಾಗ ಕ್ರೌಂಚ ದೀಪ ಏರಿ ಷಣ್ಮುಖ ಶಾಪ ಕೊಟ್ಟಾನ. ನನ್ನಲ್ಲಿ ಬಂದ್ರ 7 ಜನ್ಮದ ರಂಡರ ಶಪಥ, ನನ್ನಲ್ಲಿ ಬಂದ್ರ 7 ಜನ್ಮದ ರಂಡರ ಶಪಥ ಇಟ್ಟಾನ. ಏ ಧೈರ್ಯ ಇದ್ರ ಏರಿ ಹೋಗಿ ಕಾಲ ಕೆದರುವುದೆತ್ತ ಸಾಗಿ, ಇವರು ಮುಖ ಕೆಳಗ ಮಾಡಿಕೊಂಡು ಬರ್ಲಿಲ್ಲೇನ.
ಹೌದು.
ನರಕ ಸೂರದೈತ ಒಬ್ಬ ಮಹಾಕ್ರೂರ ಇದ್ದಾನ, ಇವರ 16,000 ಗೋಪ್ಯರಿಗೆ ನರಕದೊಳಗ ಇಟ್ಟಾನ. ವರ ಅವತಾರ ತಾಳಿ ಶ್ರೀಹರಿ ನಾರಿಯರಿಗ ಕರುಣೆ ತೋರಿ, ನರಕಾಸುರ್ಗ ಶ್ರೀಹರಿ ಮಾಡಿಲ್ಲೇನ ಮರ್ದನ.
ಮರದಾನ.
ನರಕ ಚತುರ್ದಶಿಗೆ ತಂದ ದೀಪಾವಳಿಯ ಮರುದೇನ. 16,000 ಗೋಪಿಯರು ಇವರು ಬ್ರಹ್ಮನ ಮಕ್ಕಳು.
ಹೌದು ಹೌದು.
ಈ 16,000 ಹೆಣ್ಮಕ್ಳು ಎಲ್ಲ ಕೃಷ್ಣ ಪರಮಾತ್ಮನ ಮ್ಯಾಗ ಮನಸ್ಸು ಮಾಡಿಕೆರೆ ಓಸು ಬಂದಾವ ಇವನು ಬಲ್ಲಿ.
ಹೌದು ಹೌದಲ್ರಿ.
ಈಕೆ ಏನು ಹೇಳಕತ್ತಾವ, ನಾವೇ ಬೇಕಾಗಿ ಬಂದೀವತ್ತು ಈಕಿನ ಮನೆಗೆ.
ಹೌದು.
ಎಷ್ಟೋ ಪೆಟ್ಟಿಗೆ ತಂಗಿ ಬೆನ್ನು ಹತ್ತಾವ, ನೀನೇ ಬೇಕು ನೀನೇ ಬೇಕಂತ ತಿಳ್ಕೊಂಡು.
ಹೌದು.
ಜಮದಾಗ್ನಿಗೆ ಇವರು ಮಲ್ಲಮ್ಮ ಯಾರು ಎಲ್ಲ ಇದ್ದಾಕಿ ಇವ್ರು ಜಮದಾಗ್ನಿನೇ ಬೇಕಂತ ತಿಳ್ಕೊಂಡು ತಂದಿ ಕೂಡ ಹಠ ಹಿಡಿದು ಲಾಸ್ಟಿಗೆ ಆ ಜಮದಗ್ನಿ ಕೂಡ ಲಗ್ನ ಆದಳು ಯಾರು?
ಹೌದು. ಎಲ್ಲಮ್ಮ.
ಎಲ್ಲಮ್ಮ.
ಹೌದು ಹೌದು.
ಮತ್ತೆ ಮಾಡ್ಕೊಂಡ್ರೆ ಮಾಡ್ಕೊಳ್ಳಕ ಸುದ್ದಿ ಉಳಿಲಿಲ್ಲ ಈಕಿ.
ಹೌದಲ್ರಿ.
ಇಲ್ಲಿ ಕವಿ ಕೇಳಕತ್ತಾನ, ನಿಮ್ಮ ಹಿರುಗುಡದಕ್ಕಿ ತುರುಬಿನಾಗ ಹಳ್ಳ ಮಾಡಿ ಇಟ್ಕೊಂಡಾಳ ಒಬ್ಬನಿಗೆ, ಅವನ ಹೆಸರು ಏನಂತ ಕೇಳಕತ್ತಾರ ಕವಿಗಳು.
ಏನ್ ಕೇಳ್ತಾನ್ರಿ? ಹೌದು. ಹೌದಲ್ರಿ, ಕೇಳ್ಯಾರ.
ನಿನ್ನ ಬಲಿ ತಾಕತ್ತಿತ್ತಂದ್ರ ತಂಗಿ ಹೇಳೋದು, ಇಲ್ಲಪ್ಪ ಅಂತಂದ್ರ ಲಾಸ್ಟಿಗೆ ಮುಗಿಸಿದ ರೊಕ್ಕ ಎಲ್ಲ ಈ ಕಡೆ ಸರ್ಸೋದು.
ಹೌದು.
ಎಲ್ಲಿ ಎಲ್ಲಪ್ಪ ಅವ್ರು ಕೇಳಿದ್ರು ನೀವೆಲ್ಲ ಹೇಳಾಕತ್ತೀರಿ.
ಸುಮ್ಮನೆ ನಡ್ಯಾರ ಅವ್ರ ಕಡೆಗೆ.
ಹಾ
ಒಂದು ಫರಜ್ ಇರ್ತದ, ಒಂದು ಕೇಳೋದು ನಮ್ದು, ಒಂದು ಹೇಳ್ಬೇಕು ಅವರು.
ಹೌದು, ಹೇಳ್ಬೇಕಾಗ್ಯದಲ್ಲ.
ಹಾಂ
ಇವರ ಮಲ್ಲಮ್ಮ ಇದ್ದ ಎಲ್ಲಮ್ಮ ಏನ್ ಮಾಡ್ರತ್ತ, ಊಟ ಕೊಡುವಂತ ಟೈಮದೊಳಗ ಗಂಡಗೊಂದು ತಾಟ ತನಗೊಂದು ತಾಟ.
ಹೌದು.
ಯಾರು ಆ ಋಷಿ ಅಗಸ್ತ್ಯರು ಮಾತ್ರ ಬಂದಿದ್ರು.
ಹೌದು ಹೌದು.
ಅಗಸ್ತ್ಯರಿಗೆ ಒಂದು ತಾಟ, 3 ತಾಟ ಹಚ್ಚಿದ್ರತ್ತ.
ಹೌದು.
ಅಗಸ್ತ್ಯ ಮಹರ್ಷಿಗೆಲ್ಲ ಗೊತ್ತಿತ್ತಿಕಿ ಏನ್ ಮಾಡ್ಯಾಳ ತಿಪ್ಪಲ ಅನ್ನೋದು.
ಹೌದು ಹೌದಲ್ರಿ.
ಮೂರೇ ತಾಟ ಯಾಕೆ ಹಚ್ಚಿದೆ ಅಂತ ಕೇಳ್ದವ.
ಹಾ, ಇನ್ನೊಂದು ತಾಟ್ ಹಚ್ಚು.
ನನಗೊಂದು ನನ್ನ ಗಂಡಗೊಂದು ನಿಮ್ಗೊಂದು ಹಚ್ಚಿನ್ರಿ, ಮೂರೇ ಹಚ್ಚಲಕ್ ಹೋಗ್ತಿದ್ದಿ, ನೀನು ತುರ್ಬಿನಾಗ ಒಬ್ಬನಿಗೆ ಇಟ್ಕೊಂಡಿದ್ದಲ್ಲ ಅವನಿಗೆ ಒಂದು ಹಚ್ಚ ತಾಟ ಅಂತ ಹೇಳ್ದ ಇವ.
ಹೌದು ಹೌದಲ್ರಿ.
ಮಗಳು
ಅವಾಗ ಈಕಿ ಮಗಳು ಏನು ಮಾಡ್ಯಾಳ, ಆ ಹಾಳ ತಗೊಂಡು ನುಂಗ್ಯಾಳ ಮಗಳು ಒಳಗ.
ಏನ್ ಮಾಡ್ಯಾಳ್ರಿ? ಹೌದು ಹೌದು.
ಅದಕ್ಕ ಅವನ ಹೆಸರು ಏನಂತ ಕವಿ ಕೇಳಕತ್ತಾನೆ ಇಲ್ಲಿ.
ಹೌದು.
ನಿಮ್ ಬಲ್ಲಿ ಪಾವರ್ ಇತ್ತಂದ್ರ ಮಗಳ ಹೇಳೋದು, ಇಲ್ಲಪ್ಪ ಅಂತಂದ್ರೆ ಸುಮ್ಮ ಕುಂಡಿ ಹೇಳೋದು, ಲಾಸ್ಟಿಗೆ ರೊಕ್ಕ ಕೊಟ್ಟಿಗೆರೆ ಹೋಗೋದು ಮನೆಗೆ ಅಷ್ಟೇ.
ಹೌದು ಹೌದು. ಹೌದು ಹೌದಲ್ರಿ. ಹೌದು ಹೌದು.
ನೋಡಮಲ್ಲ ಹಂಗೆ ಹೆಂಗೆ ಬರ್ತಾರೆ.
ಹೌದು.
ಅದಕ್ಕೆ ಅವ್ರು ಕೇಳಿದಂಕ ನಾವು ವಿಷಯ ಹೇಳ್ಕೊತೆ ಬಂದಿದ್ದೆವು.
ಹೌದಲ್ರಿ.
ಅದಕ್ಕೆ ಇಲ್ಲಿ ಏನು ಹೇಳ್ತಾರ?
ಏನ್ ಹೇಳ್ತಾರ್ರಿ?
ತುಳಜಾಪುರದ ಅಂಬಾ ಭವಾನಿ ಮೊದಲು ಲಾಡ್ಲೆ ಮಶಾಕ್ ಶರಣ ಆಳಂದ ಗುಡ್ಡಕ್ಕೆ ಬಂದ. ಈಕೆ ಮೊದಲು ಆಳಂದ ಗುಡ್ಡದಾಗಿದ್ದಳು.
ಹೌದಲ್ರಿ. ಹೌದು ಹೌದು.
ಅಲ್ಲಿಂದ ಜಾಗ ಬಿಡಿಸ್ದವ ನಮ್ಮ ಲಾಡ್ಲೆ ಮಶಾಕ್ ಶರಣ.
ಅದೇ ಹೆಂಗ್ರಿ?
ಅವ ಏನು ಮಾಡ್ದ?
ಏನ್ ಮಾಡ್ತಾನ್ರಿ?
ಗುರುವಿನ ಕಡೆಯಿಂದ ಪರಮ ಉಪದೇಶವನ್ನು ಪಡೆದುಕೊಂಡು ಸಂಚಾರ ಮಾಡ್ತಾ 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 ಆಳಂದ ಗುಡ್ಡಕ್ಕೆ ಬಂದ ಅವ.
ಹೌದು. ಹೌದು.
ಕೈಯಾಗ ಒಂದು ಕೋಡ, ಬಗಲಾಗ ಒಂದು ಚಿಗರಿ ಚರ್ಮ ಹಿಡ್ಕೊಂಡು ಅವ ಹೊಂಟಿದ್ದ. ಬಂದಿಕ್ಕಿಗೆ ಏನು ಕೇಳ್ದ?
ಏನ್ ಕೇಳ್ತಾನ್ರಿ?
ನನಗೊಂದು ಸ್ವಲ್ಪ ಇರ್ಲಾಕ ಜಾಗ ಕೊಡವ ಅಂತ ಕೇಳ್ದ.
ಹೌದು ಹೌದು.
ಅವಾಗ ಈಕಿ ಏನಂದಳು?
ಏನಂತಾನ್ರಿ?
ಒಳಗೆ ತುಂಬಿತ್ತಲ್ಲ ನಾ ಅಂಬಾ ಭವಾನಿ ಅನ್ನುವಂಥದ್ದು, ನಾ ಅನ್ನುವಂಥದ್ದು ತುಂಬಿತ್ತು ಮಗಳಿಗೆ ಒಳಗ.
ಹೌದು ಹೌದು.
ಏ ಸಾಧು ಅಂದಳಕಿ, ಈ ಗುಡ್ಡದಾಗ ವಿಶಾಲವಾದಂಥ ಗುಡ್ಡದ, ಎಲ್ಲರ ಒತ್ತಟ್ಟು ಮೂಲ್ಯಾಗ ಹೋಗಿರು ಅಂದಳಕಿ.
ಹೌದು.
ಅವ ಅಂದ, ನಾ ಹಂಗ ತೋರ್ಸಿದ್ರ ಮಗ ಅಲ್ಲ, ನನ್ನ ಕೈಯಾಗ ಒಂದು ಚಿಗರಿ ಚರ್ಮದ, ಆ ಚಿಗರಿ ಚರ್ಮ ಹಾಸ್ತೀನಿ, ಅದು ಎಷ್ಟು ಜಾಗ ಹಿಡಿತಲ್ಲ ಅಷ್ಟರದಾಗೆ ನಾ ಇರ್ತೀನಿ.
ಹೌದು. ಹೌದು ಹೌದು.
ಅದನ್ನು ಬಿಟ್ಟು ನಾ ಹೊರಗೆ ಬಂದನಪ್ಪ ಅಂತಂದ್ರೆ ನನ್ನ ಗುರುವಿನ ಮಗನೇ ಅಲ್ಲ, ಇದು ಹಾಸಟ್ಟೆ ಮಾತ್ರ ಜಾಗ ಕೊಡುವಂತ ಬೇಡ್ಕೊಂಡ.
ಹೌದಲ್ರಿ.
ಅವಾಗ ಆಕಿ ಏನು ಮಾಡಿದ್ಲು ಗೊತ್ತಾಗ್ಲಿಲ್ಲ ಮಗಳಿಗೆ ಮುಂದಿನ ಹೊಯ್ಲ.
ಹೌದು.
ಚಿಗರಿ ಚರ್ಮ ತಗೊಂಡು ಹಾಸ್ಲಾಕ ಚಾಲು ಮಾಡಿಬಿಟ್ರು. ಇಡೀ ಗುಡ್ಡನೇ ತುಂಬಿ ಎರಡು ಮಾರು ಜಾಗ ಹೆಚ್ಚಿಗಾಯ್ತ್ರಿ.
ಹೌದು ಹೌದು.
ಚರ್ಮನೇ ಹೆಚ್ಚಿಗಾಯ್ತು. ಮಗಳ ಕೊಡ್ತೀನಿ ಅಂತ ಹೇಳಿದ್ ಕೊಡ್ತೀವೋ ಏನು ಕೊಡೋದಿಲ್ಲ, ಕೊಡ್ಲೆ ಕುಂಡಿ ಮ್ಯಾಗ ಅಂದ ಅವನು.
ಹೌದು ಹೌದು.
ಕಾಲು ಮುಡ್ಕೋತ ಓಡಿ ಬಂದ ಎಲ್ಲಿ ತುಳಜಾಪುರ ತನ.
ಹೌದು.
ಬರೀ ಅವನು ಭಕ್ತರ ಕೈಯಾಗ ಸಿಕ್ಕು ಒದ್ದಾಡ್ಯಾರ ಇವರು.
ಹೌದು ಹೌದಲ್ರಿ.
ಪರಮಾತ್ಮನ ಸನಿಯಾಕ ಹೋದ್ರೆ ಇವ್ರು ಹೆಂಗ್ ತಾಳ್ತಾರಿ?
ಏ ತಾಳಂಗಿಲ್ಲ ಮಾಸ್ತರ್.
ಗುರು ರೇವಣ ಸಿದ್ಧ ಏನು ಮಾಡ್ದ?
ಏನ್ ಮಾಡ್ತಾನ್ರಿ?
ಕೊಲ್ಲಾಪುರ ಮಾಯಿಗೆ ಮಗಳು ಒಳಗ ಮನ್ಯಾಗ ವಿಷ ತುಂಬಿಕೊಂಡು ಕೂತಿದ್ಳು.
ಹೌದು.
ಹೆಬ್ಬಟ್ಟು ಹಚ್ಚಿ ಜಗ್ಗದ ಮಗಳು ಒಳಗೆ ಬಿದ್ದಲ್ಲೇ ಕೋಲ್ಯಾಗ ಬಿದ್ದಲ್ಲೇ ಚೀರ್ಯಾಡಳ.
ಹೌದು ಹೌದು.
ಅದಕ್ಕೆ ಏನಂದಾರ ಅವನಿಗೆ?
ಏನಂದಾರ್ರಿ?
ಹರಿವು ಹಾವಿನ ಗಂಡ, ಉರಿಯು ಕಿಚ್ಚಿನ ಗಂಡ, ಕೊಲ್ಲಾಪುರ ಮಾಯಿ ಗಂಡ, ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜಯ ಅಂತಾರೆ, ಗೊತ್ತದಿಲ್ಲ?
ಹೌದು ಹೌದು. ಹೌದು ಹೌದಲ್ರಿ.
ಹಾ, ನಿಮ್ಮ ಮಾಯಿ ಹಣಿ ಬಾರಿ ಏನಾಗ್ಯದ ಅವನ ಕೈಯಾಗ ಸಿಕ್ಕು.
ಹೌದು.
ಕೈಲಾಸದೊಳಗೆ ಒಂದೇ ಕೈಲಿ ನಮಸ್ಕಾರ ಮಾಡ್ದ ಇವ ಗುರು ರೇವಣಾದ್ಯ.
ಹೌದು.
ಅವಾಗ ಇವ್ರು ಪಾರ್ವತಿ ಕೂತಿತ್ತಲ್ರಿ, ಇದು ಪಿಚ್ಚಗಣಿದು ಎಡಗಿಲ್ ಪಡಿನ ಕೂತಿತ್ತು. ಇವ ಸರಿಯಾಗಿ ಹೈಕೊಳಕ್ ಇವ್ರ ಮೈ ಮ್ಯಾಗ ಬಟ್ಟಿ ಇಲ್ಲ, ಒಂಟೆ ಕೈಲಿ ನಮಸ್ಕಾರ ಮಾಡ್ತಲ್ಲ, ಎಷ್ಟು ಸೊಕ್ಕದ ಈ ಸಾಧು ಬಂದಳಕಿ ಪಾರ್ವತಿ.
ಹೌದು ಹೌದು. ಹೌದಲ್ರಿ.
ಯಾಕೆ ಗೊತ್ತಾಗ್ಲಿಲ್ಲ ಮಗಳಿಗೆ ಈಕಿಗೆ ಅಂದ್ರ ಅಜ್ಞಾನ ಅನ್ನುವಂಥದ್ದು ತಾಯಿದು ಜ್ಞಾನ ಮಾತ್ರ ತಂದಿದೆ ಅಂತ ಹೇಳ್ತಾರೆ.
ಹೌದು ಹೌದಲ್ರಿ.
ಎಷ್ಟಿದ್ರು ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ ಹೇಳ್ತಾರೆ. ಅದಕ್ಕೆ ತಂಗಿ ದೊಡ್ಡ ದೊಡ್ಡ ಮಹಾನ್ ಋಷಿಗಳ ಸಹಿತ ಹೇಳ್ಯಾರ ಇದು ಮಾತ.
ಹೌದು ಹೌದು. ಹೌದಲ್ರಿ.
ಅದಕ್ಕ ಪಾರ್ವತಿ ಇದ್ದಕ್ಕೆ ವಾದ ಮಾಡ್ಲಕತ್ತಳು ಪರಮಾತ್ಮನ ಕೂಡ.
ಏನ್ ಮಾಡ್ತಾಳ್ರಿ?
ಏನ್ರಿ ಒಂಟೆ ಕೈಲಿ ನಮಸ್ಕಾರ ಮಾಡ್ಲಕತ್ತಾನ ನೀವು ಯಾರತ್ ಕೇಳಿದ್ರು.
ಹೌದು.
ಪರಮಾತ್ಮ ಅಂದ, ನನಗೂ ಗೊತ್ತಿಲ್ಲ ಅಂದ ಅವ.
ಹೌದು ಹೌದಲ್ರಿ.
ಅವ ಯಾರದ ನನಗೆ ಗೊತ್ತಿಲ್ಲ, ಯಾವ ನಮಸ್ಕಾರ ಮಾಡ್ಯಾನ ಅವನಿಗೆ ಕೇಳಂದ ಅವ.
ಹೌದು.
ಅವಾಗ ಗುರು ರೇವಣಾದ್ಯರಿ ಕೇಳಲು, ಏನೋ ಸಾಧು ಒಂಟೆ ಕೈಲಿ ನಮಸ್ಕಾರ ಮಾಡ್ಲಕತ್ತಿದಿಲ್ಲ ಯಾಕ?
ಹೌದು.
ಆದಿ ಅನಾದಿ ಬುನಾದಿ ಅಚ್ಚಿ ಕಡಿ, ಶೂನ್ಯ ನಿಶೂನ್ಯದ ಅಚ್ಚಿ ಕಡೆಗೆ ಪರಮಾತ್ಮ ಒಬ್ಬನೇ ಆದ ಆಹಾನ ನನಗೆ ಗೊತ್ತದ, ಅದಕ್ಕೆ ಒಂಟೆ ಕೈಲಿ ನಮಸ್ಕಾರ ಮಾಡೀನಿ ಅಂದ ಇವ.
ಹೌದು ಹೌದು. ಹೌದಲ್ರಿ.
ಹೌದು, ನೀ ನಿನ್ನೆ ಬಂದಾಕಿ.
ನಿನ್ನೆ ಮೊನ್ನೆ ಈ ಕಡೆ ಇಲ್ಲಿ ಕಡೆ ಎಷ್ಟೋ ಬಂದಿರ್ಬೇಕು ನಿನ್ನಂತ ಪಿಚ್ಚಗಣಿನ ಪೀರಿಗಳು.
ಆದೇನಾದ ಹೆಚ್ಚು ಕಡೆಗೆ ಮಾತ್ರ ನಮ್ಮ ಅಪ್ಪ ಒಬ್ಬನೇ ಅದಾನ ಅವ್ರು, ಅದಕ್ಕಾಗಿ ನಾವು ಒಂದೇ ಕೈಲಿ ನಮಸ್ಕಾರ ಮಾಡೀನಿ ಅಂದ.
ಹೌದು ಹೌದು.
ಈಕಿ ಮಗಳು ಒಳಗೆ ತುಂಬಿಕೊಂಡಿತ್ತಲ್ಲ ಪಾರ್ವತಿ ಅಂದ್ರು, ಅಲ್ಲೋ ಪರಮಾತ್ಮನ ಅರ್ಧಾಂಗಿನಿ ಅನ್ನೋದು ನಾ ಗೊತ್ತಿಲ್ಲ ನಿನಗಂದ.
ಹೌದು.
ನೀ ಅರ್ಧಾಂಗಿನ ತಿಳ್ಕೊಂಡು ಅರ್ಧ ಬುದ್ಧಿದ ತಿಳ್ಕೊಂಡು ನಿನಗೆ ಹೆಸರು ಕೊಟ್ಟಾರಂದವಪ್ಪ.
ಏನ್ ಕೊಟ್ಟಾರ್ರಿ?
ಅರ್ಧ ಬುದ್ಧಿ ನೀ ತಿಳ್ಕೊಂಡು ನಿನಗೆ ಹೆಸರು ಕೊಟ್ಟಾರ.
ಹೌದು ಹೌದು.
ಅರ್ಧ ನೀ ಭಾಳ ಶ್ರೇಷ್ಠ ಆಗಿದೆ ಏನಂದವ.
ಹೌದು.
ಅವಾಗ ವಾದ ಮಾಡ್ಲಕತ್ತಾನ, ಭೂಲೋಕಕ್ಕೆ ಕೊಟ್ಟು ಕಳಿಸದ ಪರಮಾತ್ಮ.
ಹೌದು.
ಇಬ್ಬರು ತಿಳಿಲಿ ಅವತಾರ ಹ್ಯಾಂಗದ ನಿಮ್ಮ ಇಬ್ಬರದು.
ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಿಂದ ಗುರು ರೇವಣಾತೆ ಹುಟ್ಟಿ ಬಂದ. ಕೊಲ್ಲಾಪುರದೊಳಗೆ ಈಕಿ ಮಹಾಲಕ್ಷ್ಮಿಯಾಗಿ ಹುಟ್ಟಿ ಬಂದಳು.
ಹೌದು ಹೌದು.
ಅವಾಗ ಮುಂದೆ ಆಕಿ ಮಗಳಿಗೆ ಸೊಕ್ಕ ಮುರಿದ ನೋಡ್ರಿ ಅಲ್ಲಿ ಕೋಲ್ಯಾಗ ಒಗಟಿ. ಅದಕ್ಕೆ ತಂಗಿ, ಬರೀ ಅವನು ಭಕ್ತರ ಕೈಯಾಗ ಸಿಕ್ಕು ಒದ್ದಾಡಿರಿ ನೀವು.
ಹೌದು ಹೌದಲ್ರಿ.
ಪರಮಾತ್ಮನ ಕೈಲೇ ಮಾತ ಅವನ ಸನಿಯಾಕ ಹೋದ್ರೆ ನೀವು ಉಳಂಗಿಲ್ಲ.
ಹೌದು.
ಅದಕ್ಕೆ ಇಲ್ಲಿ ಏನು ಹೇಳ್ತಾರ? ಏ ಬತ್ತಲೆ ಹೆಂಗಸರು ಷಣ್ಮುಖಾಗ ಬೆನ್ನ ಹತ್ತಿ ಸಾಗಿದಾಗ ಕ್ರೌಂಚ ದ್ವೀಪ ಏರಿ ಷಣ್ಮುಖ.